Suraj Revanna ವಿರುದ್ಧ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜುಲೈ 1ರವರೆಗೆ ಸಿಐಡಿ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಈ ಆದೇಶ ಬರ್ತಾ ಇದೆ. ಜುಲೈ 1ರವರೆಗೆ ಸಿಐಡಿ ಕಸ್ಟಡಿಗೆ ಕೋರ್ಟ್ ನೀಡಿ ಆದೇಶವನ್ನ ಹೊರಡಿಸಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಆದೇಶ ಹೊರಬಿದ್ದಿದೆ. ಜುಲೈ 1ರವರೆಗೂ ಕೂಡ ಸಿಐಡಿ ಕಸ್ಟಡಿಗೆ ಸಾಕಷ್ಟು ವಿಚಾರಣೆಯನ್ನ ಮಾಡಲಾಗಿತ್ತು. ಇದಾಗಲೇ ನ್ಯಾಯಾಂಗ ಬಂಧನದಲ್ಲಿದ್ದಾರೆ ಸೂರಜ್ ರೇವಣ್ಣ. ಸಹೋದರನದ್ದು ಒಂದ್ ರೀತಿಯಾದಂತಹ ಪ್ರಕರಣ, ಇನ್ನು ಸೂರಜ್ ರೇವಣ್ಣದ್ದು ಇನ್ನೊಂದು ರೀತಿಯಾದಂತಹ ಪ್ರಕರಣ. ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಕೇಸ್ ಸಾಗಿ ಬಂದಿರುವಂತ ರೀತಿನೇ ಬಹಳ ವಿಚಿತ್ರ ಅನ್ಸುತ್ತೆ. ಸೂರಜ್ ರೇವಣ್ಣ ಪರವಾಗಿ ಇನ್ಯಾರೋ ಹೋಗಿ ದೂರನ್ನ ಕೊಡ್ತಾರೆ, ತನಗೆ ಬ್ಲಾಕ್ ಮೇಲ್ ಆಗಿದೆ, ಆ ವ್ಯಕ್ತಿ ಹಣಕ್ಕಾಗಿ ಡಿಮಾಂಡ್ ಮಾಡ್ದ ಅನ್ನೋದಾಗಿ. ಮತ್ತೊಂದ್ ಕಡೆಯಲ್ಲಿ ನೋಡಿದ್ರೆ ಈ ಅಸಹಜ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರುವಂತಹ ಕಾರ್ಯಕರ್ತನೊಬ್ಬ ಹೋಗಿ ತನಗೆ ಈ ರೀತಿಯಾಗಿ ಅನ್ಯಾಯ ಆಗಿದೆ ಅಂತ ಪ್ರಕರಣವನ್ನ ದಾಖಲಿಸ್ತಾರೆ. ಪೊಲೀಸರು ಎಲ್ಲಾ ರೀತಿಯಾದಂತಹ ತನಿಖೆಯನ್ನ ನಡೆಸ್ತಾರೆ. ಸೂರಜ್ ರೇವಣ್ಣರನ್ನ ಕರ್ಕೊಂಡು ಹೋಗಿ ವಿಚಾರಣೆಗೂ ಕೂಡ ಒಳಪಡಿಸ್ತಾರೆ. ಅನಂತರದಲ್ಲಿ ಸತ್ಯ ಹೊರಬರುತ್ತೆ, ತಪ್ಪಾಗಿರೋದು ಕೂಡ ಗೊತ್ತಾಗ್ತಾ ಇದೆ. ಈಗ ಜುಲೈ 1ರವರೆಗೆ ಸಿಐಡಿ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶವನ್ನ ಹೊರಡಿಸಿದೆ.